Hello friends, welcome to my channel. ನಾನು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ನೋಡೋಕ್ಕೆ ದಪ್ಪ ದಪ್ಪ ಇದೆ, ಬಲ್ತಿದ್ದಂಗೆ, ಏನು ಬಲ್ತಿಲ್ಲ. ಇದು ಬೇಯಿಸ್ಕೊತಾ ಇದ್ದೀನಿ. ಇದರಲ್ಲಿ ಪೂರಿ ಮಾಡೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೋತೀನಿ. ಒಂದೂವರೆ ಗ್ಲಾಸಷ್ಟು ಹಾಕ್ಕೊಂಡಿರ್ತೀನಿ. ಈಗ ಸ್ಟವ್ ಹಚ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೇನೂ ಹಾಕ್ಬೋದು, ತೊಂದರೆ ಇಲ್ಲ. ಇದಕ್ಕೆ ಸ್ವಲ್ಪ ಬೇಗ ಬೇಯಲಿ ಅನ್ನೋಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಬೇಯಿಸ್ಕೊಳ್ಳೋಣ ಅದೀಗ. ಇದು ಕ್ಲೋಸ್ ಮಾಡ್ತೀನಿ. ಈಗ ಆರಿದೆ, ಈಗೆಲ್ಲ ತೊಗೊಳ್ಳೋಣ. ನೋಡಿ, ಈ ಥರ ಇದೆ, ಏನು ಬಲ್ತಿಲ್ಲ, ಅದು ಚೆನ್ನಾಗಿದೆ. ಈ ಥರ ಎಲ್ಲ ತೆಗೆದಿಟ್ಕೊಳ್ಳೋಣ ಇದರಲ್ಲಿ. ಎಲ್ಲನೂ ಅದೇ ಥರ ತಗೊಳ್ಳೋಣ. ಈಗ ನೋಡಿ, ಎಲ್ಲ ತೊಗೊಂಡಿಟ್ಕೊಂಡಿದ್ದೀನಿ. ಈ ಸೀಡ್ಸ್ ಬೇಕಂದರೆ ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಬೇಡ ಅಂದರೆ ಬೇಡ, ಅದೇನು ಬಲ್ತಿಲ್ಲ, ಆದರೂ ಇದು ಹಾಕೋದು ಬೇಡ. ಎಲ್ಲ ಸ್ಪೂನಿಂದ ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ತೊಗೊಳ್ಳೋಣ. ಈಗ ತೊಗೊಳ್ಳೋಣ 1 ಕಪ್ಪು, ಇಷ್ಟೇ 2 ಕಪ್ ತೊಗೋತೀನಿ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಯಾಕೆ ನಾವು ಇದಕ್ಕೆ ಹಾಕಿದ್ವಿ ಬೇಯಲಿಕ್ಕೆ ಅಂತ, ಅದಕ್ಕೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿಕೊಂಡು ನೀರು ಬೇಕಂದರೆ ಸೇರಿಸ್ಕೊಳ್ಳೋಣ, ಇಲ್ಲ ಅಂದರೆ ಅದೇ ಸರಿ ಹೋದರೆ ಸಾಕಾಗುತ್ತದೆ. ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ನಾನು ನೀರು ಹಾಕ್ಕೊಂಡಿಲ್ಲ, ಅದೇ ಸರಿ ಹೋಗಿದೆ. ನುಗ್ಗೆಕಾಯಿ ಏನು ಬೇಯಿಸ್ಕೊಂಡಿದ್ದೆ ಅದೇ ಸಾಕಾಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಈ ಥರ ಎಲ್ಲ ಆಯಿತು ಕಲಿಸ್ಕೊಂಡು. ಈಗ ಆಯಿತು. ನಾನು ಬಟ್ಲಿಗೆ ಇಟ್ಕೊತೀನಿ. ಇಟ್ಕೊಂಡು ಕ್ಲೋಸ್ ಮಾಡ್ತೀನಿ. ನಾನೀಗ ಪೂರಿ ಮಾಡ್ಕೊತಾ ಇದ್ದೀನಿ.
ಈ ಥರ ಉಂಡೆ ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ಆಯಿತು. ನಮಗೆ ಎಷ್ಟು ಬೇಕೋ ಉಂಡೆ ಮಾಡಿಟ್ಕೊಂಡು ಮಾಡೋಣ. ಈ ಥರ ಹೊತ್ಕೊಳ್ಳೋಣ. ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಇಟ್ಕೊಳ್ಳೋಣ. ಈಗ ಎಣ್ಣೆ ಇಟ್ಕೊಂಡಿದ್ದೀನಿ, ಬಿಸಿ ಆಗ್ತಾಯಿದೆ. ಬಿಸಿ ಆಗಲಿ ಸ್ವಲ್ಪ. ಈಗ ಎಣ್ಣೆ ಬಿಸಿಯಾಗಿದೆ, ಹಾಕ್ಕೊಳ್ಳೋಣ ಈಗ. ನೋಡಿ, ಈ ಥರ ಮಾಡ್ತಾಯಿದ್ರೆ ಚೆನ್ನಾಗಿ ಬರುತ್ತೆ. ಇದು ತೊಗೊಳ್ಳೋಣ, ಆಗಿದೆ. ಅದೇ ಥರ ಇರೋದೆಲ್ಲ ಮಾಡ್ಕೋತೀನಿ. ಈಗ ನುಗ್ಗೆಕಾಯಿಲ್ಲ ಯಾರಾದರೂ ಬೇಡ ಅಂದರೆ ಈ ಥರ ಚಪಾತಿ ಅಥವಾ ಪೂರಿ ಮಾಡ್ಕೋಬೋದು. ಗೋಧಿ ಹಿಟ್ಟಲ್ಲೆಲ್ಲ ಕಲಸ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಪೂರಿನೂ ಚೆನ್ನಾಗಿ ಬರ್ತಾಯಿದೆ. ಈಗ ಆಗಿದೆ, ತೊಗೋತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೋತೀನಿ ಈಗ. ಈಗ ರೆಡಿ ಇದೆ ಪೂರಿ, ಹಾಕ್ಕೊಳ್ಳೋಣ ಈಗ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಪನ್ನೀರ್ ಮತ್ತು ಎಗ್ ಕರಿ ಮಾಡ್ಕೊಂಡಿದ್ದೀನಿ. ಇದೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಹೆಂಗಿದೆ ಅಂತ ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.